ಸುರ್ಜೆವಾಲ ಸುರ್ಜೆ
ಮೀಟಿಂಗ್ ಆಗಿರೋದೇ ಒಂದು ಇಶ್ಯೂ ಅಲ್ಲ ಸರ್. ಒಳಗಡೆ ಏನ್ ಮಾತಾಡಿದ್ರಿ ಏನ್ ಬಿಟ್ರಿ ಸೆಕೆಂಡ್ರಿ.
ಅಲ್ಲ,
ಮೀಟಿಂಗ್ ಆಗಿದೆ ಅನ್ನೋದೇ ಒಂದು ಇಶ್ಯೂ ಅಲ್ಲ ಸರ್.
ಅದನ್ನ ಸಾರ್ವತ್ರಿಕ ಆಗಬಾರ್ದು ಅನ್ನೋ ಸಂಬಂಧಿ ಆ ರೀತಿ ಸಭೆ ಮಾಡ್ಲಾಯ್ತಾರ.
ಅಲ್ಲ, ಮೀಟಿಂಗ್ ಆಗಿರೋದಂದ್ರೆ ಸಾರ್ವತ್ರಿಕ ಆಗಿದೆ
ಆಗ ಆಗಿದೆ ಅಲ್ಲ, ಆಗಿದೆ ಅಲ್ಲ. ನಾನು ಮೊನ್ನೆ ಹೇಳಿನ, ಮೊನ್ನೆ ಪ್ರಶ್ನೆ ಕೇಳಿದ್ರು ಸುಶಾಂತ್, ಇದು ನಮ್ಮ ಫ್ಯಾಮಿಲಿ ರಿಲೇಟೆಡ್ ಇಶ್ಯೂಸ್. ನಮ್ಮ ಕುಟುಂಬದೊಳಗೆ ಅನೇಕ ಸಮಸ್ಯೆಗಳಿರ್ತಾವೆ, ನಾವು ಚರ್ಚೆ ಮಾಡ್ತೀವಿ, ಅದಕ್ಕೆ ಪರಿಹಾರನೂ ಅಲ್ಲೇ ಕಂಡ್ಕೋತೀವಿ.
ಸಮಸ್ಯೆ ಇದೆ.
ಸಮ
ಸಮಸ್ಯೆ ಇಲ್ಲದ ಭೂಮಿ, ಸಮಸ್ಯೆ ಇಲ್ಲದ ವ್ಯವಸ್ಥೆ ಯಾವುದದ ನಾನು ಹೇಳಿ, ಇದು ಇರೋದೇ. ಆದರೆ ನಿಮ್ಮ ಮುಂದಿಲ್ಲ. ಅದು ಆಂತರಿಕವಾಗಿ ಆಂತರಿಕ ಆಂತರಿಕವಾಗಿ ನಮ್ಮ ಪಕ್ಷದ ಸರ್ಕಾರದಲ್ಲಿ ಯಾವ ರೀತಿ ಕೆಲಸ ಕಾರ್ಯಗಳಾಗ್ತಾವೋ ಇಲ್ಲೋ, ಏನೇನು ನಡೆದ ಅಂತ ಅವ್ರು ಕೇಳಿದ್ದಾರೆ.
ಪರಿಹಾರ ಕಂಡ್ಕೊಳ್ಳ ಸರ್, ಆದ್ರೆ ಏನಾಗಿದೆ ವಿಷಯ ಏನಾಗಿದೆ ಬಹಿರಂಗ ಮಾಡ್ತಾರೆ.
ವಾಸ್ತವಿಕತೆಯನ್ನು ಹೇಳೋದು ಸ್ವಭಾವದವರು ನಾವೆಲ್ಲ ಇದ್ದೀವಿ. ಅದನ್ನ ನಿಮ್ಮ ನಿಮ್ಗೆ ಗೊತ್ತದ ನಾನು ಏನು ಹೇಳಿರ್ತೀನಿ ಅನ್ನೋದು, ನೀವು ಅದನ್ನ ನಿಮ್ಮ ಊಹೆಗೆ ಬಿಟ್ಟದ್ದು. ಆದ್ರೆ ಸತ್ಯವಾದದ್ದನ್ನ, ವಾಸ್ತವಿಕತೆಯನ್ನ ತೆರೆದಿಡ್ತಕ್ಕಂಥ ಪ್ರಯತ್ನ ನಾನು ಮಾಡಿನೂ ಮತ್ತು ನಾನು ಮಾಡಬೇಕಾಗ್ತಿದ್ದ, ಅದು ನನ್ನ ಜವಾಬ್ದಾರಿ.
ಸರ್ ಸಮಸ್ಯೆ ಸರ್ ಸಮಸ್ಯೆ ಎರಡು ರೀತಿ, ಒಂದು ಆಂತರಿಕ ಅಧಿಕಾರದ ಸಮಸ್ಯೆ ಇರ್ತದೆ, ಇನ್ನೊಂದು ಅಭಿವೃದ್ಧಿ ಸಮಸ್ಯೆ ಇರ್ತದೆ.
ಆಂತರಿಕ ಅಧಿಕಾರ ಎರಡನೇದು, ಅಭಿವೃದ್ಧಿ ಮೊದಲನೇದು ನನ್ನ ದೃಷ್ಟಿಯೊಳಗೆ. ಅದನ್ನೂ ಇರಲೇಬೇಕು, ಯಾರು ಸನ್ಯಾಸಿಗಳಲ್ಲ. ಅದರ ಮೊದಲನೇದು ಅಭಿವೃದ್ಧಿ ಇರಬೇಕು. ಅಭಿವೃದ್ಧಿ ನಡೆದ ನಾಳೆ ಹದಿನಾಲ್ಕನೇ ತಾರೀಕಿಗೆ ಗೊತ್ತಾಗ್ತದೆ.
ಅಂದ್ರೆ ಎರಡು ಚರ್ಚೆ ಆಗಿದೆ, ಬಟ್ ಎರಡು ಚರ್ಚೆ ಆಗಿದೆ ಅಂದ್ರೆ ಸರ್ ಎರಡು ರೀತಿ ಚರ್ಚೆ
ನಿಮ್ಮ ಮುಂದೆಲ್ಲ ಡಾಕ್ಯುಮೆಂಟ್ ಇಟ್ಟಿದ್ದೀವಿ, ಕೆಲಸ ಕಾರ್ಯ ಎಲ್ಲ ಆ ಚರ್ಚೆ ಆಗಲೇಬೇಕಲ್ಲ. ಏನ್ ಚರ್ಚೆಗಳಾಗ್ಯಾವ ಅದನ್ನ ನೆನಪಿಸ್ತಕ್ಕಂಥ ಪ್ರಯತ್ನ ಮಾಡಿದ್ದೀವಿ.
ಜಿಲ್ಲಾ ಮಟ್ಟದ ಏನಾದ್ರು
ಬಿಫೋರ್ ಎಲೆಕ್ಷನ್ ಬಿಫೋರ್ ಎಲೆಕ್ಷನ್ ಏನ್ ಚರ್ಚೆಗಳಾಗ್ಯಾವ ಆ ಚರ್ಚೆಗಳನ್ನ ಇಂಪ್ಲಿಮೆಂಟ್ ಮಾಡ್ತಿರಿಲ್ಲ ಅಂತ ಕೇಳಿದೇವೆ.
ಮುಂದಿನ ಸಚಿವ ಸಂಪುಟ ವಿಸ್ತರಣೆಯಲ್ಲಿ ತಮಗೆ ಅವಕಾಶ ಸಿಗತ್ತಾ ಅಥವಾ ಬೇಡಿಕೆ ಇಟ್ಟಿದ್ರೆ?
ಅದನ್ನ ಮಾಡೋರಿಗೆ ಗೊತ್ತಲ್ರಿ.
ಅಲ್ಲ ತಾವು
ಯಾರು
ಅಲ್ಲ, ಹಾಗಾದ್ರೆ ನೀವು ಕೇಳಲ್ಲ, ನೀವು ಕೇಳಲ್ಲ.
ಸರ್ ಅಲ್ಲಲ್ಲ ಅಧಿಕಾರದ ಬಹುತೇಕ
ಅಲ್ಲ, ನಾನು ನಾನು
ತಡಿ ಒಂದ್ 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 ನಿಮಿಷ. ಸಚಿವ ಸ್ಥಾನದ ಸಂಪುಟ ಏನು ವಿಸ್ತರಣೆ ವಿಚಾರದಲ್ಲಿ ಯಶವಂತರಾವ್ ಅವಕಾಶ ಬೇಕಾ ಬೇಡ?
ನಾನು ಆಗಲೇ ಹೇಳ್ದಲ್ಲ, ನಾವು ಯಾರು ಸನ್ಯಾಸಿಗಳಲ್ಲ ಅಂತೇಳಿ. ಆದ್ರೆ ಮಾಡೋದು ಬಿಡೋದು ಅವ್ರಿಗೆ ಬಿಟ್ಟದ್ದು, ಹೈಕಮಾಂಡ್ಗೆ. They will take their final call. ಆಮೇಲೆ ಅವ್ರು ಏನೇ ಡಿಸಿಷನ್ ತೊಗೊಂಡ್ರು I will abide with that.
ಆದ್ರೂ ಬೇಡಿಕೆ.
ನನ್ನ ಪಕ್ಷ ಏನು ಹೇಳ್ತದ, ನಾನು ಇಡೀ ಜೀವನದುದ್ದಕ್ಕೂ ಆ ರೀತಿ ರಾಜಕಾರಣ ಮಾಡಿದ್ದು. And we totally different.
ಯಾಕಂದ್ರೆ ಅರ್ಹತೆ ಇದೆ ಯಶವಂತರಾಯಗೌಡ, ಅರ್ಹತೆ ಇದೆ ಅಂತ
ಅಲ್ಲ, ಅರ್ಹತೆ ಅದೋ ಇಲ್ಲೋ ಅನ್ನೋದನ್ನು ಪರಿಗಣಿಸೋರು ಅವರಲ್ಲ, ಹೈಕಮಾಂಡ್ದವ್ರು. ಅವರು ಮಂತ್ರಿಮಂಡಲ ಮಾಡೋಳದಾಗ ಯಾವ ಅಳತೆಗಳು ಇಟ್ಟು ಮಾಡ್ತಾರ ಅನ್ನೋದು ಗೊತ್ತಾಗೋಲ್ಲ ನನಗೆ. ಅವ್ರು ಯಾವ ಅಳತೆಗಳು ಮೇಲ್ತಾರೆ, ಆ ಅಳತೆಗಳ್ದಾಗ ನಾವು ಫಿಟ್ ಆಗ್ತೇವೆ ಇಲ್ಲ ಅಂತ ಗೊತ್ತಾಗೋಲ್ಲ ನನಗೆ.
ಇಲ್ಲ, ಸಭೆ ನಂತರ
ನನಗೆ ಅರ್ಹತೆ ಇದೆ ಅಂತ ಕೇಳ್ಬೇಕಲ್ಲ ಗೌಡ್ರು.
ನನ್ಗೆ ಅರ್ಥ ಇರುತ್ತೆ, ನಾನಾಗಿ ಹೇಳ್ಕೊಳ್ಳೋಷ್ಟು ಸಣ್ಣ ರಾಜಕಾರಣ ಇನ್ನೂ ಮಾಡಿಲ್ಲ, ಮುಂದೆ ಮಾಡಂಗಿಲ್ಲ. ಪರಿಗಣಿಸೋದು ಬಿಡು, ಅವ್ರಿಗೆ ಬಿಟ್ಟದ್ದು, ಅವ್ರು ಏನು ಮಾಡ್ತಾರೆ
ಸಭೆ ಸಭೆ ನಂತರ ಬಹುತೇಕ ಶಾಸಕರು ಸಚಿವ ಸಂಪುಟ ನಾವು ಅರ್ಹರು ಸಚಿವ ಸ್ಥಾನಕ್ಕೆ ನಮ್ಗೆ ಕೊಡಬೇಕು ಅನ್ನೋದನ್ನೇ ಬಹುತೇಕ ಹೇಳಿರೋದು.
ಅಲ್ಲ. ನಾ ನಾನು ಇಲ್ಲಿ ಏನು ಹೇಳಕತ್ತೀನಿಲ್ಲ, ಇದನ್ನ ನಿಮ್ಮ ಪ್ರೆಸ್ದವ್ರ ಮುಂದೆ ಬೆಂಗಳೂರದಾಗೂ ಇದೇ ಭಾಷೆ ಒಳಗೆ ಹೇಳೇನು. ಇಲ್ಲೇನು ಅಲ್ಲಿ ಒಂದು ಮಾತಾಡಂಗಿಲ್ಲ, ಇಲ್ಲಿ ಒಂದು ಮಾತಾಡಂಗಿಲ್ಲ.
ಆಟದಾಗನೂ ಇತ್ತು.
ನಾನು ಹೇಳೇನು, ನಾನು ನಿನ್ನೆ, ಇವತ್ತು ಮತ್ತು ನಾಳೆ ಬಹಳ ಬದ್ಧತೆಯಿಂದ ಏನು ಮಾತಾಡಬೇಕು ಅಷ್ಟೇ ಮಾತಾಡ್ತೀವಿ. ಸುಮ್ಮನೆ ನೀವು ನಾಳೆ ಇದೆಲ್ಲ ಡೆವಲಪ್ಮೆಂಟ್ ಬಿಟ್ಟು ಅದು ಒಂದೇ ಹೈಲೈಟ್ ಆಗ್ತಕ್ಕಂಥದ್ದನ್ನ ಆಮೇಲೆ ಕೆಲವೊಬ್ರಿಗೆ ಭಯಂಕರ ಹೈಲೈಟ್ ಮಾಡಿಸಿ ಮಾಡಿಸಿನೂ ಮೊನ್ನೆ ಹೇಳಿ ನಿಮ್ಗೆ, ಆ ವ್ಯವಧಾನಕ್ಕೆ ಆ ಟೆಂಪ್ಟ್ ಆಗ್ಲಿಕ್ಕೆ ನಾವು ನಾವು ಅಂತವ್ರಲ್ಲ. We are very cool and we are very different. ನಾನು ಈ ಜಿಲ್ಲೆಯ, ಈ ರಾಜ್ಯದ ಅತ್ಯಂತ ಜವಾಬ್ದಾರಿ ಸ್ಥಾನದೊಳಗಿದ್ದು ಯಾವ ರೀತಿ ನಮ್ಮ ವ್ಯವಧಾನ ಇರಬೇಕು, ನಮ್ಮ ಕರ್ತವ್ಯಗಳು ಏನು, ನಮ್ಮ ಆದ್ಯತೆಗಳು ಏನು ಅನ್ನೋದನ್ನು ಮಾಡಿ, ನನ್ನ ಆದ್ಯತೆ ಡೆವಲಪ್ಮೆಂಟ್, ನಾನು ಅದನ್ನು ಮಾಡ್ತಾ ಇದ್ದೀನಿ.
ಸರ್,
ಸರ್, ಈ ಹಿಂದೆ
ಸಮಸ್ಯೆ ಅಂತ ಹೇಳಿದ್ದು ಅದು ಜಿಲ್ಲಾ ಮಟ್ಟಕ್ಕ ರಾಜ್ಯ ಮಟ್ಟಕ್ಕೆ ಅಂತ ಪಕ್ಷದ ಆಂತರಿಕ
ಏನು ಅದನ್ನ ನಿಮ್ಗೆ ಒಯ್ಯಕ್ಕೆ ಬಿಟ್ಟದ್ದು
ಸರ್, ಈಗ ಸಂಸದರು
ಈಗ ಬಿಟ್ಟು ಅಧ್ಯಕ್ಷ ಮೇರಾ ಮುಂದೆ
ಹೇಳಿ.
ಹೇಳಿ.
ಸಾಮನೆ ಬಿಟ್ಟಿದ್ದು
ನಾ ಇನ್ನ ಒಂದು ತಾಸು ಕೊಟ್ಟಿರ್ತೀನಿ ನಿಮ್ಗೆ, ಯಾರು ನಂಗೆ
ಏ ಇಲ್ಲ, ಹೇಳಿ.
ಅದೇ
ಗಡ್ಬಡಿ ಮಾಡಂಗಿಲ್ಲ.
ಏ ಕೇಳ್ರಿ, ಹೇಳ್ರಿ.
ನಾ ಏನಾರು ಬಂದಂದ್ರೆ ಬಿಟ್ಟು ಫ್ರೀ
ಅಲ್ಲ ನಿಮ್ಮ ಖಾಲಿ ದೋನಕ
ಏ ಇಲ್ರಿ, ಹೇಳ್ರಿ, ಸಾರಿ.
ಹೇಳ್ರಿ ಹೇಳ್ರಿ.
ಏ ಕೇಳ್ರಿ.
ಆಯ್ತು ಅಷ್ಟೇ.
ಫ್ಲೋ ಕಟ್ ಆಯ್ತು, ಫ್ಲೋ ಕಟ್ ಆಯ್ತು.
ಇಬ್ಬರು ಬಿಡ್ರಪ್ಪ, ನಾನು ಕೇಳ್ತೀನಿ ಸರ್. ಪಕ್ಕದ ಮನೇಲಿ ಪಾತ್ರೆಗಳು ಬಿದ್ದ ತಕ್ಷಣ ಅದು ಗಂಡ ಹೆಂಡತಿ ಜಗಳ ಅಂತ ಜನ ಗೆಸ್ ಮಾಡ್ತಾರೆ.
ಹ್ಮ್
ಈಗ ಸುರ್ಜೇವಾಲಾ ಅವರು ಪದೇ ಪದೇ ಬರ್ತಾ ಇದ್ದಾರೆ, ವೈಮನಸ್ಸಿದೆ ಪಕ್ಷದಲ್ಲಿ ಅನ್ನುವಂಥ ಗೆಸ್ಸಿಂಗ್ ಜನಕ್ಕಿದೆ. ತಾವೇನ್ ಹೇಳ್ತೀರಿ?
ನಿಮ್ಗೊಂದು ಮಾತು ಹೇಳಿ, ಹೋದ ವಾರ ಮೂರು ದಿವಸ ಬೆಂಗಳೂರು ಮತ್ತು ಮೈಸೂರು, ನಿನ್ನೆ ಇವತ್ತು ನಾಳೆ ಬೆಳಗಾವ್ ಈ ಕೆಲವು ಭಾಗದ ಕರೆದು ಮಾತಾಡ್ತಾ ಇದ್ದಾರೆ. ಎರಡು ಸಾವಿರ ಎರಡು ವರ್ಷ ಆಯ್ತು ನಮ್ಮ ಸರ್ಕಾರ ರಚನೆ ಮಾಡಿ. ಗ್ಯಾರಂಟಿ ಯಾವ ರೀತಿ ಇಂಪ್ಲಿಮೆಂಟ್ ಆಗ್ಲಕತ್ತದ, ಬೇರೆ ಅಭಿವೃದ್ಧಿ ಕಾರ್ಯಗಳು ಯಾವ ರೀತಿ ನಡೆದಾವ, ಸರ್ಕಾರದ ಇಮೇಜ್ ಹೆಂಗ್ ಬಿಲ್ಟಪ್ ಆಗ್ಯದ ಅನ್ನೋದನ್ನ ಕರೆದು ಕ್ಲೋಸ್ ಡೋರ್ನ ಕೇಳಬೇಕಾದದ್ದು ಅವ್ರ ಕರ್ತವ್ಯ ಅಲ್ಲ. ನನ್ನ ದೃಷ್ಟಿ ಒಳಗೆ ಬಹಳ ವರ್ಷಗಳ ನಂತರ ಈ ಪ್ರಾಕ್ಟೀಸ್ ಏನು ಅಡಾಪ್ಟ್ ಮಾಡ್ಕೊಂಡಿದ್ದಾರೆ, ಇದು ಎಲ್ಲ ಪಕ್ಷದವರು ಇದನ್ನು ಅಡಾಪ್ಟ್ ಮಾಡ್ಕೋಬೇಕು. ಚುನಾವಣೆ ಬಂದಾಕ್ರೆ ಮಾತ್ರ ನಾವು ಸಂಘಟನೆ ಮಾಡ್ತೀವಿ. ನಿಮ್ಗೆ ಗೊತ್ತಿರಲಿ, ಅವ್ರು ಕರೆದದ್ದು ಸಭೆ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಚುನಾವಣೆ ತಯಾರಿ ಹೆಂಗಿರಬೇಕು ಅನ್ನೋ ಸಂಬಂಧ ಕರೆದಾರ. ಅವ್ರು. ಬೇರೆ ಬೇರೆ ಊಹೆಗಳು ಬೇರೆ ಅದಾವ. ಇಪ್ಪತ್ತೆಂಟರ ಚುನಾವಣೆಯನ್ನ ಯಾವ ದಾರಿಯಲ್ಲಿ ನಾವು ಸಾಗಬೇಕು, ನಮ್ಮ ಸರ್ಕಾರದ ಕಾರ್ಯಗಳು ಯಾವ ರೀತಿ ನಡೆದಾವ, ಮುಂದೆ ನಾವು ಹೆಂಗೆ ಹೋಗ್ಬೇಕು ಅನ್ನೋದನ್ನ ಅವ್ರು ಚರ್ಚೆ ಮಾಡಿದ್ದಾರೆ. ಮತ್ತು ಬೇರೆ ಚರ್ಚೆಗಳು ನಾನು ಹೇಳಿನಲ್ಲ, ನೀವು ಹೋದ ನಂತರ ಏನ್ ಬೇರೆ ಬೇರೆ ವಿಷಯಗಳ ನಿಮಗೆ ಸಂಬಂಧಪಟ್ಟದ್ದು ಅವ್ರವ್ರ ಪ್ರತಿಯೊಬ್ಬ ಶಾಸಕರಿಗೆ ಅವ್ರದೇ ಆದಂಥ ಕೆಲವು ಸಮಸ್ಯೆಗಳದಾವ, ಕೆಲವು ಅನುಕೂಲಗಳದಾವ, ಕೆಲವು ಅನಾನುಕೂಲಗಳದಾವ. ಅದನ್ನು ಹೇಳೋ ಸಂಬಂಧ ಅವ್ರು ಕರೆದಾರ, ಅದನ್ನ ಅವ್ರು ಕೇಳಿದಾರೆ, ಅದಕ್ಕೆ ಪರಿಹಾರ ಒದಗಿಸ್ಕೊಡ್ತಾರೆ. ಆಮೇಲೆ ಪರಿಹಾರ ಎಲ್ಲದಕ್ಕೂ ಇರಂಗಿಲ್ಲ. ನಮ್ಮ ಎಲ್ಲ ಸಮಸ್ಯೆಗಳಿಗೆ ಎಲ್ಲ ಕಡೆ ಪರಿಹಾರ ಇರ್ತಾವ ಯಾರೇ ತಿಳ್ಕೊಂಡಿದ್ರೆ ಅದು ತಪ್ಪು. ಈ ಸಿಸ್ಟಮ್ನಾಗ ಕೆಲವು ಆಗ್ತಾವ, ಕೆಲವು ಆಗಂಗಿಲ್ಲ. ಅನುಸರಿಸ್ಕೊಂಡು ಬದುಕುದೇ ಜೀವನ, ಅದನ್ನ ನಾವು ಮಾಡ್ಬೇಕು.
ಸರ್, ಈಗ ಚುನಾವಣೆ ಸಂದರ್ಭದಾಗ ನಿಮ್ಮ ಮೂರು ಜನರಿಗೆ ಒಂದು ಕೂಡಿಸ್ಕೊಂಡು ಆ, ಮುಂದಿನ ಬಾರಿ ನಾವು ಸಚಿವ ಸ್ಥಾನ ಕೊಡ್ತೀವಿ ಅಂತ ನಿಮ್ಗೆ ಮಾತು ಕೊಟ್ಟಿದ್ರು. ಆ ಮಾತಿನ ಬಗ್ಗೆ ಏನಾದರೂ ಚರ್ಚೆ ನಿನ್ನೆ ಸುರ್ಜೇವಾಲಾ ಜೊತೆ?
ಪವರ್ ಶೇರಿಂಗ್ ಸ್ಟೇಟ್ದಾಗ ಒಂದು ಇಶ್ಯೂ ಅದ, ಜಿಲ್ಲಾದಾಗ ಒಂದು ಸಮಸ್ಯೆ ಅದ. ಇದು ನೀವು ಹೇಳೋ ಪ್ರಕಾರ ಇದನ್ನ ಯಾರು ಮಾತು ಕೊಟ್ಟರೆ, ಯಾರು ನಿರ್ಣಯ ಮಾಡ್ಯಾರ ಅವ್ರಿಗೆ ಕೇಳ್ಬೇಕು ನೀವು. ನಮ್ಕಿಂತ they are the better ಇದಕ್ಕೆ ಉತ್ತರ ಹೇಳೋರು.
ಅದು ಯಾರು ಮಾತು ಬಂತು ಸರ್?
ಆ ನಾನು ಪಕ್ಷದ ಒಬ್ಬ ಅತ್ಯಂತ ಶಿಸ್ತಿನ ಸಿಪಾಯಿ.
ಯಾರು ಮಾತು ಕೊಟ್ರು?
ಅಲ್ಲ, ಈಗ ಆ ಮಾತಾಡುವ ನಾವ್ ಇರ್ಲಿಲ್ಲ ಕೇಳ್ಬೇಕಂದ್ರೆ, ನೀವು ಇದ್ರಿ, ಅದಕ್ಕೆ ನಿಮ್ಮನ್ನ ಕೇಳತ್ತೀವಿ.
ಅದಕ್ಕೆ ಹೇಳೋದಿಲ್ಲ, ನಾನು ಹೇಳಬೇಕು, ಆದ್ರೆ ಪಕ್ಷದ ಶಿಸ್ತು ನನಗೆ ಅಡ್ಡ ಬರ್ತದೆ ಹೇಳಕ್ಕೆ. ಅದಕ್ಕೆ ಆ ಶಿಸ್ತಿನ ಸಿಪಾಯಿಯಾಗಿ ನಾ ಕೆಲವು ವಿಷಯಗಳು ಹೇಳಕ್ ಹೋಗೋದಿಲ್ಲ. ಓಕೆ,
ಸರ್, ಏನು ಸರ್, ಒಂದು ನಿನ್ನೆ ರಾಯರೆಡ್ಡಿ ಅವರ ಹೇಳಿಕೆ ಹಿಂದೆ
ಮುಖ್ಯಮಂತ್ರಿಗಳು ಹಿಂದೆ ಕೂತು ಹೇಳ್ತಕ್ಕಂಥ ರಾಜಕಾರಣದ ಜಯಮಾನ ನೋಡಿರಿ ನೀವು. ಅವರು ನಾಲ್ಕು ದಶಕಗಳವರೆಗೆ ರಾಜಕಾರಣ ಮಾಡ್ಯಾರ ಸಿದ್ದರಾಮಯ್ಯನವರು. ಅವ್ರು ಎಂದಾದರೂ ಇಂಥ ರಾಜಕಾರಣ ಮಾಡಿದಾರ? ಆಮೇಲೆ ನನ್ನಷ್ಟೇ ಸಂಸದರಿಗೂ ಗೊತ್ತದ ಸಿದ್ದರಾಮಯ್ಯನವರು ಏನು, ಸಿದ್ದರಾಮಯ್ಯನವರ ಬದ್ಧತೆ ಏನು, ಸಿದ್ದರಾಮಯ್ಯನವರು ಈ ರಾಜಕಾರಣ ಮಾಡಂಗಿಲ್ಲ. ಕೆಲವು ರಾಜಕಾರಣಿಗಳು ಈ ರಾಜ್ಯದಲ್ಲಿ ಆ ಮಟ್ಟಕ್ಕಿಲ್ಲ. ಇವ್ರು ಇನ್ನ ಸಿದ್ದರಾಮಯ್ಯನವ್ರನ್ನೇ ತಿಳ್ಕೊಂಡಿಲ್ಲ ಅನಿಸ್ತದ ನನಗೆ. ರಾಯರೆಡ್ಡಿ ಅವ್ರಿಗೆ ಮಾತಾಡೋದ್ರ ಬಗ್ಗೆ ರಾಯರೆಡ್ಡಿ ಅವ್ರ ಪ್ರಶ್ನೆಗಳು ಕೇಳಿ ನಾನು ಇಲ್ಲ ಅಂತ ನಂಗಿಲ್ಲ. ಸಿದ್ದರಾಮಯ್ಯನವರು ಆ ಮಟ್ಟಕ್ಕೆ ಇನ್ನೊಬ್ಬರ ಮುಖಾಂತರ ಹೇಳಿಸ್ತಕ್ಕಂಥ ವ್ಯವಧಾನಕ್ಕೆ ಹೋಗ್ತಕ್ಕಂಥ ಮುಖ್ಯಮಂತ್ರಿಗಳು ಅಲ್ಲ. ಅವ್ರ ತಪ್ಪು ಗ್ರಹಿಕೆ ಅದ, ಅವರು ತಿಳ್ಕೊಂಡು ಮಾತಾಡ್ಬೇಕಂತ ಇಷ್ಟೇ ನನ್ನ ಸಲಹೆ.
ಆರ್ಥಿಕ ಸಲಹೆಗಾರರ ಹೇಳಿಕೆ ಸರ್ಕಾರಕ್ಕೆ ಬುದ್ಧಿಗಳು.
ಹ್ಮ್ ಆರ್ಥಿಕ ಸಲಹೆಗಾರದಾರ ಅವರು. ಆರ್ಥಿಕ ಸಲಹೆಗಾರರು ಅವರು ಏನು ಹೇಳಿದಾರ ಅನ್ನೋದು ಅವರು ಕ್ಲಾರಿಫೈ ಮಾಡಿದಾರೆ. ಮೊನ್ನೆ ನಾನು ಈ ಕಾಂಟೆಸ್ಟ್ನಾಗ ಹೇಳಿನ ಅಂತ ಹೇಳಿ ರಾಯರೆಡ್ಡಿ ಅವರು ಕ್ಲಾರಿಫೈ ಮಾಡಿದ್ದಾರೆ. ಮತ್ತೆ ಅದ್ರ ಬಗ್ಗೆ ಮುಗಿದೋಯ್ತಲ್ಲ. ಅವ್ರು ಏನ್ರ ಸಿದ್ದರಾಮಯ್ಯನವ್ರು ಹೇಳ್ಯಾರ ಅಂತ ಹೇಳ್ಯಾರ ಮತ್ತೆ ಏನಿಲ್ಲಲ್ಲ.
ಈಗ ರಾಯರೆಡ್ಡಿ ಅವ್ರು ಹೇಳಿದ ಸತ್ಯ ಐತೆ ಸರ್?
ಹೌದು, ರಾಯರೆಡ್ಡಿ ಅವ್ರು ಹೇಳದ್ದನ್ನು ಅವರೇ ನಾ ಈ ಕಾಂಟೆಸ್ಟ್ನಾಗ ಅಂತ ಹೇಳಿ ಹೇಳಿದಾರ.
ರಾಯರೆಡ್ಡಿ ಅವ್ರು ಹೇಳಿದ್ದು.
ಅದನ್ನ ಮತ್ತೆ ಓದಿರೋ ಇಲ್ಲ ನೀವು? ಓದಿಲ್ಲ? ಓದಿಲ್ಲ ಅಂದ್ರೆ ಓದ್ರಿ. ಓದಿ ಅವ್ರು ಏನು ಹೇಳ್ಯಾರ ಅಂದ್ರೆ ನಾ ಈ ಕಾಂಟೆಸ್ಟ್ನಾಗ ಹೇಳಿನ ಅಂತ ಹೇಳ್ಯಾರ. ಅದಕ್ಕಾಗಿ ಅವ್ರ ಪ್ರ ಅವ್ರು ಏನು ಮಾತು ನಿಮ್ಮ ಮೀಡಿಯಾದಾಗ ಬಂದಿತ್ತು ಅದಕ್ಕೆ ಅವರೇ ರೆಕ್ಟಿಫೈ ಮಾಡಿದಾರೆ. ನಾನು ಇನ್ನೊಮ್ಮೆ ರೆಕ್ಟಿಫೈ ಮಾಡೋ ಪ್ರಶ್ನೆನೇ ಬರೋದಿಲ್ಲ.
ಸರ್, ರಂಭಾಪುರಿ ಶ್ರೀಗಳು ಡಿ ಕೆ ಶಿವಕುಮಾರ್ ಅವರಿಗೆ ಅಧಿಕಾರ ಹಸ್ತಾಂತರ ಮಾಡ್ರಿ ಅಂತ ಹೇಳ್ತಾರೆ, ಸಿ ಎಂ ಸ್ಥಾನ ನೀಡಿರಂತೆ.
ಸಮಾಜದಲ್ಲಿ ಅನೇಕ ವರ್ಗಗಳದಾವ, ಗುರುಗಳದಾರ, ನಾಯಕರದಾರ, ಸಾಹಿತಿಗಳದಾರ, ಜನರದಾರ, ಸಂಘಟನೆಗಳದಾವ. ಅವ್ರವ್ರು ತಿಳಿದದ್ದು ಅವ್ರು ಮಾತಾಡಿರ್ತಾರೆ. ಹಾಂ, ಅದಕ್ಕೆ ನಾವೆಲ್ಲರೂ ಗೌರವಿಸ್ಬೇಕಾಗ್ತದೆ. ಆದ್ರೆ ಒಂದೇ ಏನಾಗಬೇಕು ಏನಾಗಬಾರ್ದು ಅನ್ನೋದೆಲ್ಲ ಹೈಕಮಾಂಡ್. ಈ ತೀರ್ಮಾನಗಳು ಎಲ್ಲ ನಿರ್ಣಯ ಮಾಡೋದು ಒಂದು ಹೈಕಮಾಂಡ್, ಒಂದು ಶಾಸಕರುಗಳು. ಹ್ಮ್ ಸೊ ನಮ್ಮ ಸರ್ಕಾರ ಅವ್ರಿಬ್ರೇ, ನಿಮ್ಗೆ ಇಷ್ಟೇ ಹೇಳ್ಬಿಡ್ತೀನಿ, ಅವ್ರಿಬ್ರು ಕೂಡ ಹದಿನಾಲ್ಕಕ್ಕೆ ಬರ್ಲಾಕತ್ತಾರೆ. ಆ ಸಮನ್ವಯತೆ ಇಲ್ವಾ? ಕರೆಕ್ಟ್ ಇವತ್ತಿಗೆ ಆರು ಏಳು ದಿನಕ್ಕೆ ನಮ್ಮ ನಗರಕ್ಕೆ ಬರ್ಲಾಕತ್ತಾರೆ, ಇಬ್ರು ಕೂಡ ಬರ್ಲಾಕತ್ತಾರೆ. ಆ ಸಮನ್ವಯತೆ ಇದ್ದಾಕ್ರ ಅವರೇ ಇಬ್ರು ಹೊಂದಾಣಿಕೆ ಇದ್ದಾಕ್ರ ನಾವು ನೀವು ಯಾಕೆ ಚರ್ಚೆ ಮಾಡೋದು? ಅವರೇ ಇಬ್ರು ಕೂತ್ ಮಾತಾಡ್ಕೊಂಡು ಬಗೆಹರಿಸ್ತಾರೆ. ಹೈಕಮಾಂಡ್ದವ್ರು ಅವ್ರಿಗೆ ಮಾತಾಡ್ಲಿಕ್ಕೆ, ಸಲಹೆ ಕೊಡ್ಲಿಕ್ಕೆ, ಮಾರ್ಗದರ್ಶನ ಮಾಡ್ಲಿಕ್ಕೆ ಅದಾರ. ಅವ್ರವ್ರು ಕೂಡ ಮುಗಿಸ್ಕೊಳ್ಳೋ ಸಮಸ್ಯೆ. ನಾವು ನೀವು ಅದ್ರ ಇಂಟರ್ಫಿಯರ್ ಆಗೋದು ಬೇಡ. ಹ್ಮ್
ಸರ್ ಈಗ ಸರ್ ಈಗ ಸಿದ್ದರಾಮಯ್ಯ ಅವರಿಗೆ ರಾಷ್ಟ್ರೀಯ ಒ ಬಿ ಸಿ ಒಂದು ಜವಾಬ್ದಾರಿ ಕೊಟ್ಟು ಅವ್ರನ್ನ ರಾಷ್ಟ್ರ ಅಧಿಕಾರಕ್ಕೆ ಏರಿಸಿ ಇಲ್ಲಿ ಬದಲಾವಣೆ ಮಾಡ್ತಾರೆ ಅನ್ನೋದು ಚರ್ಚೆ.
ಭಾಳ ಕ್ಲಾರಿಕಲ್ ಆಗಿ ಕ್ಲಾರಿ ಭಾಳ ಕ್ಲಾರಿಟಿಯಿಂದ ಸಿದ್ದರಾಮಯ್ಯನವರು ಒಂದು ಉತ್ತರ ಕೊಟ್ಟಿದ್ದಾರೆ. ಅದ್ರಾಗ ಅಧ್ಯಕ್ಷರನ್ನಾಗಿ ಮಾಡಿಲ್ಲ, ಸದಸ್ಯರನ್ನಾಗಿ ಮಾಡಿದ್ದಾರೆ. ನಮ್ಮ ರಾಜ್ಯದಾಗ ಅದೊಂದು ಸಭೆ ಆಗ್ತದೆ, ಹೋಸ್ಟ್ ಅದಾರ ಅವರು. ಯಾರು ಯಾವ ರಾಜ್ಯದಾಗ ಆತಿಥ್ಯವನ್ನ ಸ್ವೀ ಮಾಡ್ಬೇಕಾಗ್ತದೆ, ಅವ್ರು ಬಂದವ್ರಿಗೆಲ್ಲ ಆತಿಥ್ಯವನ್ನ ನಮ್ಮ ಕೆ ಪಿ ಸಿ ಆಫೀಸ್ನಾಗ ಅವ್ರನ್ನ ಗೌರವಿಸಿ ಒಂದ್ ಕಡೆ ಸಭೆ ಮಾಡೋರು ಅದಾರ. ಅದ್ರ ಪೂರ್ವಭಾವಿ ತಯಾರಿ ನಡೆದದ. ಆದ್ರೆ ಸಿದ್ದರಾಮಯ್ಯ ಈ ದೇಶ ಕಂಡ ಒಬ್ಬ ಅತ್ಯಂತ ಹಿಂದುಳಿದ ವರ್ಗದ ಬಗ್ಗೆ ಕಳಕಳಿ ಇರತಕ್ಕಂಥ ಒಬ್ಬ ನಾಯಕ. ಅವರು ಅದು ಆ ಸಮಿತಿ ಒಳಗೆ ನೇತೃತ್ವವನ್ನು ವಹಿಸಿ ಅವ್ರು ಆಕ್ಚುಲಿ ಮೆಂಬರ್ ಮಾಡಿದ್ದಾರೆ. ನನ್ನ ದೃಷ್ಟಿಯೊಳಗೆ ನೇತೃತ್ವ ವಹಿಸಿದ್ರು ಏನು ತಪ್ಪಿಲ್ಲ. ಅವರಿಗೆ ಆ ಆ ನೋವು ನಲಿವುಗಳು, ಆ ವರ್ಗದ ಬಗ್ಗೆ ಇರ್ತಕ್ಕಂಥ ಕಳಕಳಿ, ಹಿಂದುಳಿದ ವರ್ಗ, ಅಲ್ಪಸಂಖ್ಯಾತರು, ದೀನರು, ದಲಿತರು ಮತ್ತು ಮುಂದುವರೆದವ್ರ ಬಗ್ಗೆನೂ ಇವೆಲ್ಲ ನಾವೆಲ್ಲ ಈಗೆಲ್ಲ ಅನುದಾನ ಇಟ್ಟು ಪ್ರಮಾಣ ಕೊಟ್ಟಿದ್ದಾರೆ. ಈಗ ಅವ್ರು ಸಹಾಯ ಇಲ್ವಾ ನಮ್ಗೆ? ಸೊ ಸಿದ್ದರಾಮಯ್ಯನಂತ ಒಬ್ಬ ಪರಿಪೂರ್ಣ ರಾಜಕಾರಣಿ, ಡಿ ಕೆ ಶಿವಕುಮಾರ್ ಅಂತ ಒಬ್ಬ ಸಂಘಟನೆ ಶಕ್ ಚತುರ ಈ ರಾಜ್ಯದೊಳಗೆ ಭಾಳ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ. They will take their own decision. ನಮಗೆ ಅವು ಯಾವ ಆ ವಿಷಯಗಳಲ್ಲಿ ಅಪ್ರಸ್ತುತವು.
ಸರ್, ಹಂಗೆ ಕೊಡ್ಬೇಕು ಅಂತಲ್ಲ, ಇಲ್ಲಿ ಪವರ್ ಶೇರಿಂಗ್ ಸರಿಯಾಗಿ ಆಗ್ಲಿ ಅನ್ನೋ ಕಾರಣಕ್ಕೆ ಅದು ಕ್ರಿಯೇಟ್ ಮಾಡ್ತಾ ಇದ್ದಾರೆ ಹುದ್ದೆ ಅಂತ ಸರ್, ಹಿಂದುಳಿದವರಿಗೆ.
ಯಾವುದು ಇಲ್ಲ, ಅದನ್ನ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಮಾಡಿದ್ದಾರೆ. ನೀವು ಅವ್ರಿಗೆ ಕೇಳಬೇಕು ಈ ಪ್ರಶ್ನೆ, ನನಗಂತೂ ಗೊತ್ತಿಲ್ಲ. ನನ್ನ ದೃಷ್ಟಿಯೊಳಗೆ ಸಿದ್ದರಾಮಯ್ಯನವರು ಒಬ್ಬ ಅನುಭವಿ, ಹಿಂದುಳಿದ ವರ್ಗಗಳ ನೋವು ನಲಿವುಗಳನ್ನು ತಿಳ್ಕೊಂಡವ್ರು ಇದ್ದಾರೆ. ದೇಶದೊಳಗೆ ಹಿಂದುಳಿದ ವರ್ಗಗಳ ಬಗ್ಗೆ ಒಂದು ಚಿಂತನೆ ಆಗಲಿ ಅಂತೇಳಿ ಸದಾಶಯದಿಂದ ಎ ಐ ಸಿ ಸಿ ಮಟ್ಟದ ಒಂದು ಸಭೆ ನಮ್ಮಲ್ಲಿ ಆರ್ಗನೈಸ್ ಮಾಡಿದ್ದಾರೆ. ಆರ್ಗನೈಸ್ ಮಾಡತಕ್ಕಂಥ ಮುಖ್ಯಮಂತ್ರಿಗಳು ಈ ರಾಜ್ಯದವರು ಇರೋದ್ರಿಂದ ಅವರು ಅದನ್ನ ಆಟೋಮೆಟಿಕ್ ಆಗಿ ಅವರು ಅದರ ನೇತೃತ್ವ ವಹಿಸುವ ರೂಪದಲ್ಲಿ ಅದರ ನೇತೃತ್ವ ಅಲ್ಲ, ಜವಾಬ್ದಾರಿಯನ್ನು ನಿರ್ವಹಿಸ್ತಾ ಇದ್ದಾರೆ. ಆಯ್ತಾ?
ಸರಿ ಸರ್, ಇದು ಎಲ್ಲ.